ಸೊ ಒಂದೊಂದ್ ಕಡೆಯಲ್ಲಿ ಬುರುಡೆ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಂಡು ಹೋಗ್ತಾನೆ ಇದೆ. ಒಬ್ಬೊಬ್ಬರೇ ಈಗ ಯಾರ್ಯಾರು ಈ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಬುರುಡೆ ಕಥೆಯನ್ನ ಕಟ್ಟಿದ್ದಾರೆ, ಅಜ್ಜಿ ಕಥೆಯನ್ನ ಕಟ್ಟಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಈಗ ಸಿಕ್ಕಾಕೊಳ್ತಿದ್ದಾರೆ. SIT ಅಧಿಕಾರಿಗಳು ನಿರಂತರವಾದಂತಹ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಈಗ ಬುರುಡೆ ಚಿನ್ನಯ್ಯ ಯಾರ್ಯಾರ ಹೆಸರನ್ನ ಹೇಳಿದ್ದಾರೆ, ಅವ್ರನ್ನೆಲ್ಲರನ್ನು ಕೂಡ ಕರೆಸ್ಬಿಟ್ಟು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಬುರುಡೆ ಚಿನ್ನಯ್ಯನಿಗೆ ಬುರುಡೆ ಎಲ್ಲಿಂದ ಬಂತು ಎನ್ನುವಂತ ಪ್ರಶ್ನೆ ಉದ್ಭವ ಆಯಿತು. ಆತನಿಗೆ ಬುರುಡೆ ಯಾರು ಕೊಟ್ಟಿದ್ದು ಅಂತ ಬುರುಡೆ ಚಿನ್ನಯ್ಯ ಹೇಳಿದ್ದಾನೆ, ನನಗೆ ಕೊಟ್ಟಿರುವಂತದ್ದು ಬುರುಡೆನ ಟಿ ಜಯಂತು ಅಂತ ಹೇಳ್ಬಿಟ್ಟಿದ್ದಾನೆ. ಜಯಂತನ್ನ SIT ಅಧಿಕಾರಿಗಳು ನೋಟಿಸ್ ಕೊಟ್ಟು ಕರೆಸ್ಬಿಟ್ಟಿದ್ರು. ಸೊ ಜಯಂತನ್ ಕರೆಸಿದಂತ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಬುರುಡೆ ಯಾರು ಕೊಟ್ಟಿದ್ದು ಅಂತ ಜಯಂತಿ ಪ್ರಶ್ನೆ ಮಾಡಿದಾಗ ಬುರುಡೆ ಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣನವರ್ ಅಂತ ಹೇಳ್ಬಿಟ್ಟಿದ್ದಾನೆ ಜಯಂತ್. ಅದಾದ ನಂತರ ಏನಾಯ್ತು, ಬುರುಡೆ ಚಿನ್ನಯ್ಯನಿಗೆ ಕನ್ಫ್ಯೂಸ್ ಆಯ್ತು, ಹಾಗಾದ್ರೆ ಯಾರು ಕೊಟ್ಟಿದ್ದೇನು ಅಂತ ಅಲ್ಲ, ಎಲ್ಲಿಂದ ಸಿಕ್ತು, ಮೂಲ ಮಾಹಿತಿ ಎಲ್ಲಿಂದ ಸಿಕ್ತು ಎನ್ನುವಂಥದ್ದು ಈಗ ಪ್ರಶ್ನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಬುರುಡೆ ಚಿನ್ನಯ್ಯ ಹೇಳಿದ್ದು ಫಸ್ಟ್ ಟಿ ಜಯಂತ್ ಕೊಟ್ರು ಅಂತ. ಜಯಂತ್ ಅವ್ರನ್ನ ಕರೆಸಿ ತನಿಖೆ ಮಾಡದಂತ ನನಗೆ ಮಟ್ಟಣ್ಣನವ್ರು ಕೊಟ್ರು ಬುರುಡೆ ಅಂತ. ಆಮೇಲೆ ಫೈನಲಿ ಗೊತ್ತಾಗಿದ್ದು ಬುರುಡೆ ಎಲ್ಲಿಂದ ಬಂತು ಅಂತ ಪರಿಶೀಲನೆ ನಡೆಸ್ತಾ ಹೋದಂತ ಸಂದರ್ಭದಲ್ಲಿ ಬುರುಡೆ ಕೊಟ್ಟಿರುವಂತದ್ದು ಸೌಜನ್ಯ ಮಾವ ವಿಠಲ್ ಗೌಡ ಅಂತ ನಿನ್ನೆ ಗೊತ್ತಾಯಿತು. ಅದಾದ ನಂತರ ವಿಠಲ್ ಗೌಡನನ್ನು ಕೂಡ ಕರೆಸ್ಬಿಟ್ಟು ತನಿಖೆಯನ್ನ ನಡೆಸಿದ್ದಾರೆ. ವಿಠಲ್ ಗೌಡನನ್ನು ಕೂಡ ಕರೆಸ್ಬಿಟ್ಟು ವಶಕ್ಕೆ ಪಡೆದುಬಿಟ್ಟು ತನಿಖೆ ನಡೆಸಿದ್ರು. ಜೊತೆಗೆ ವಿಠಲ್ ಗೌಡನನ್ನು ಕೂಡ ಅಲ್ಲಿ ಮಾಜರಿ ಕೂಡ ಕರ್ಕೊಂಡು ಹೋಗಿದ್ದಾರೆ ನಿನ್ನೆ ಪೊಲೀಸರು. ಜೊತೆಗೆ ಈ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನ್ ತಿರುವನ್ನ ಪಡೆದುಕೊಳ್ಳೋದು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಕೇರಳಕ್ಕೂ ಲಿಂಕ್ ಸಿಕ್ತು, ಜೊತೆಗೆ ತಮಿಳುನಾಡು ಸಂಸದ ಇದರಲ್ಲಿ ಭಾಗಿಯಾಗಿದ್ದಾನೆ ಅಂತ ಗಂಭೀರವಾದಂತ ಆರೋಪವನ್ನ ಜನಾರ್ದನ್ ರೆಡ್ಡಿ ಮಾಡಿದ್ರು. ಸೊ ನಿನ್ನೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಂಥಿಲ್ ಬಂದ್ಬಿಟ್ಟು, ಯಾರು ತಮಿಳುನಾಡಿನ ತಿರುವಳ್ಳೂರು ಸಂಸದರು ಯಾರಿದ್ದಾರೆ ಸೆಂಥಿಲ್ ಅವರು ಮಾಧ್ಯಮದ ಎದುರುಗಡೆ ಬಂದ್ಬಿಟ್ಟು ಚೈಲ್ಡಿಶ್ ಪ್ರಶ್ನೆಗಳ ನಾನು ಆನ್ಸರ್ ಕೊಡಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಹೇಳಲೇಬೇಕಾದಂತ ಪರಿಸ್ಥಿತಿ. ಸೊ ನಾನು ಇದರಲ್ಲಿ ಯಾವುದೇ ರೀತಿಯಾದಂತ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ.
ಇಷ್ಟಕ್ಕೆ ಬಿಟ್ಬಿಟ್ರಾಗತ್ತಾ? SIT ಅಧಿಕಾರಿಗಳು ಅವ್ರನ್ನೂ ಕರೆಸಿ ಪ್ರಶ್ನೆ ಮಾಡ್ಬೇಕಾಗತ್ತೆ ಅಂತ ಬಿಜೆಪಿ ಅವರು ಕೇಳ್ತಾ ಇದ್ರು. ಜೊತೆಗೆ ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಈ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಚಿನ್ನಯ್ಯ ಇರ್ಬೋದು, ಅಥವಾ ಗಿರೀಶ್ ಮಟ್ಟಣ್ಣ ಅವರು ಇರ್ಬೋದು, ಅಥವಾ ವಿಠಲ್ ಗೌಡ ಇರ್ಬೋದು, ಅಥವಾ ಟಿ ಜಯಂತ್ ಇರ್ಬೋದು, ಇವ್ರು ಯಾರ್ಯಾರ ಹೆಸರು ಹೇಳ್ತಾರೆ ಅವ್ರನ್ನೆಲ್ಲರನ್ನೂ ಕೂಡ ಕರೆಸ್ಬಿಟ್ಟು ತನಿಖೆಯನ್ನ ನಡೆಸಬೇಕಾಗತ್ತೆ ಅಂತ SIT ಅಧಿಕಾರಿಗಳು ಹೇಳ್ಬಿಟ್ಟಿದ್ದಾರೆ. ಸೊ ಅವ್ರನ್ನೆಲ್ಲ ಕರೆಸ್ಬಿಟ್ಟು ತನಿಖೆ ನಡೆಸಿದ್ರೆ ಮಾತ್ರ ಈ ಬುರುಡೆ ಪ್ರಕರಣ ಎಲ್ಲವೂ ಕೂಡ ಗೊತ್ತಾಗುತ್ತೆ, ಇದು ಷಡ್ಯಂತ್ರನ ಏನ್ ಕತೆ. ಸೊ ಇನ್ನೊಂದು ಅಪ್ಡೇಟ್ಸ್ ಕೂಡ ಇದೇ ವಿಚಾರಕ್ಕೆ ಬರ್ತಾ ಇದೆ. ರಾತ್ರಿ 1:20ಕ್ಕೆ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಯಿತು. ರಾತ್ರಿ 1:20ಕ್ಕೆ ಕಾವೇರಿ ಬ್ಯಾರಕ್ ನಲ್ಲಿ ಉಳಿದಿರುವಂತಹ ಚಿನ್ನಯ್ಯ ಕೆಲ ದಿನಗಳ ನಂತರ ಬೇರೆ ಬ್ಯಾರಕ್ಗೆ ಸ್ಥಳಾಂತರ ಸಾಧ್ಯತೆ ಕೂಡ ಇದೆ. 850ಕ್ಕೂ ಹೆಚ್ಚು ಕೈದಿಗಳಿರುವಂತಹ ಶಿವಮೊಗ್ಗದ ಹೈಟೆಕ್ ಕಾರಾಗೃಹ ಇದು. ಅಲ್ಲಿ ಮಂಗಳೂರು ಇದೆ, ಹಿರಿಯಡ್ಕ ಜೈಲಿದೆ. ಆದ್ರೆ ಚಿನ್ನಯ್ಯನ ಶಿವಮೊಗ್ಗ ಜೈಲಿಗೆ ಕರೆದುಕೊಂಡು ಹೋಗುವಂತ ಕಾರಣ ಅಂತ ಹೇಳಿದ್ರೆ ಭದ್ರತೆಯ ದೃಷ್ಟಿಯಿಂದ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಲಾಯಿತು. ರಾತ್ರಿ 1:20ಕ್ಕೆ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಿದ್ದಾರೆ. ಕಾವೇರಿ ಬ್ಯಾರಕ್ನಲ್ಲಿ ಉಳಿದಿರುವಂತಹ ಚಿನ್ನಯ್ಯ ಕೆಲ ದಿನಗಳ ನಂತರ ಬೇರೆ ಬ್ಯಾರಕ್ಗೆ ಈತನ್ನ ಸ್ಥಳಾಂತರ ಮಾಡುವಂತ ಸಾಧ್ಯತೆ ಇರುತ್ತೆ. 850ಕ್ಕೂ ಹೆಚ್ಚು ಕೈದಿಗಳಿರುವಂತಹ ಶಿವಮೊಗ್ಗ ಹೈಟೆಕ್ ಕಾರಾಗೃಹ. ಯಾಕಂತ ಹೇಳಿದ್ರೆ ಈತನ ಸದ್ಯ ಪರಿಸ್ಥಿತಿಯಲ್ಲಿ ಈಗ ಕಾವೇರಿ ಬ್ಯಾರಕ್ನಲ್ಲಿ ಇಟ್ಟಿದ್ದಾರೆ. ಅದಾದ ನಂತರ ಇನ್ನೇನ್ ಕೆಲ ದಿನಗಳ ಆದ್ಮೇಲೆ ಆತನನ್ನ ಬೇರೆ ಬ್ಯಾರಕ್ಕೆ ಶಿಫ್ಟ್ ಮಾಡಲಿದ್ದಾರೆ. ಸದ್ಯ 850 ಕೈದಿಗಳಿರುವಂತಹ ಈ ಶಿವಮೊಗ್ಗ ಜೈಲಿಗೆ ಈಗ ಈತನ ಶಿಫ್ಟ್ ಮಾಡಲಾಯಿತು. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ ವೀಕ್ಷಕರೇ. ಯಾಕಂತ ಹೇಳಿದ್ರೆ ಈಗಾಗಲೇ ಚಿನ್ನಯ್ಯ ಯಾರ್ಯಾರ ಹೆಸರು ಹೇಳಿದ್ದಾನೆ, ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ, ಯಾರು ಈ ಟೀಮ್ ಲೀಡರ್ ಯಾರು, ಸೊ ಅವ್ರು ಏನು ಇವ್ರನ್ನ ಕತೆ ಕಟ್ಟುವಂತ ನಿಟ್ಟಿನಲ್ಲಿ ಪ್ರೇರೇಪಣೆ ಕೊಟ್ರು, ಈತ ಎಲ್ಲ ಸಿಕ್ಕದ ಚಿನ್ನಯ್ಯ ಅಂದ್ರೆ ವಿಠಲ್ ಗೌಡ್ನಿ ಸಿಕ್ಕಿರುವಂತದ್ದು, ಚಿನ್ನಯ್ಯ ಸಿಕ್ಕಿದ್ದಾನೆ ಅಂತ ಗೊತ್ತಾಗ್ತಿರುವಂತ ಮಾಹಿತಿ. ಸ್ನಾನಘಟ್ಟದಲ್ಲಿ ಏನೋ ಬಂದಂತ ಸಂದರ್ಭದಲ್ಲಿ ವಿಠಲ್ ಗೌಡ, ಓ ನಿನ್ ಚಿನ್ನಯ್ಯ ಅಲ್ವಾ, ಹೆಣ ಹುಳ್ತಿರೋ ನೀನೇ ಅಲ್ವಾ ಅಂತ ಕೇಳಿದಾಗ ಹೌದು ಅಂತ ಹೇಳಿದಂತ ಸಂದರ್ಭದಲ್ಲಿ ಈ ಚಿನ್ನಯ್ಯನನ್ನ ಕರ್ಕೊಂಡು ಮಹೇಶ್ ಶೆಟ್ಟಿ ಅವರ ಟೀಮ್ ಏನಿದೆ ಅವ್ರಿಗೆ ಪರಿಚಯ ಮಾಡ್ತಾರೆ. ಸೊ ಅದಾದ ನಂತರ ಚಿನ್ನಯ್ಯ ಈ ರೀತಿಯಾಗಿ ಕತೆಗಳನ್ನ ಹೇಳೋಕೆ ಪ್ರೇರಣೆ ಕೊಟ್ಟಿದ್ದು ಅವರೇ ಅಂತ ಹೇಳ್ಕೊಂಡು ಶುರು ಮಾಡಿದ್ದಾನೆ. ಕಾರಣ ಎಷ್ಟು ಯಾಕಂತ ಹೇಳಿದ್ರು ಬುರುಡೆ ಕೊಟ್ಟಿರುವಂತದ್ದು ಅವರೇ ಅಲ್ವಾ. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಮನಾಫ್ನ್ ಕೂಡ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಈತ ಲಾರಿ ಮಾಲೀಕ. ಕಳೆದ ಬಾರಿ ಶಿರೂರಲ್ಲಿ ಗುಡ್ಡ ಕುಸಿತ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ ಅರ್ಜುನ್ ಎನ್ನುವಂತ ಲಾರಿ ಡ್ರೈವರ್ ಸಮೇತ ಕೊಚ್ಕೊಂಡೋಗಿ ಆತನು ಕೂಡ ಸಾವನ್ನಪ್ಪಿದ್ನಲ್ಲ ಅರ್ಜುನ್. ಆ ಸಂದರ್ಭದಲ್ಲಿ ಈತ ಕೂಡ ಸಾಕಷ್ಟು ಹೈಲೈಟ್ ಆಗಿಬಿಟ್ಟಿದಾಯ್ತು ಕೇರಳದಲ್ಲಿ. ಯೂಟ್ಯೂಬರ್ ಮಾಡ್ಕೊಂಡು ಇಟ್ಕೊಂಡು ಅಯ್ಯೋ ಲಾರಿ ಚಾಲಕ ತನ್ನ ಡ್ರೈವರ್ಗೋಸ್ಕರ ಎಷ್ಟೆಲ್ಲ ಒದ್ದಾಡಿದ್ದಾನೆ ಅಂತ ಹೇಳ್ಕೊಂಡು ದೊಡ್ಡ ಫಿಲ್ಮೇ ತೆಗೆದು ಬಿಟ್ಟಿದ್ರು ಕೇರಳದಲ್ಲಿ.
ಸೊ ಇದೇನಾಯ್ತು ಅಂತ ಹೇಳಿದ್ರೆ, ಈತ ಏನ್ ಮಾಡಿದ್ದಾನೆ, ಈ ಬುರುಡೆ ಚಿತ್ರೀಕರಣ ಮಾಡಿಬಿಟ್ಟು ಅದನ್ನು ಕೂಡ ಈತನ ಈ ಯೂಟ್ಯೂಬ್ ಚಾನೆಲ್ ನಲ್ಲಿ ಪ್ರಸಾರ ಮಾಡಿಬಿಟ್ಟಿದ್ದಾನೆ. ಅದು ಎಲ್ಲಿ ಹೋಯ್ತು? ಕೇರಳ ಮಾಧ್ಯಮದಲ್ಲೆಲ್ಲ ಪ್ರಸಾರ ಆಯ್ತು. ಇವರದ್ದು ಮೇನ್ ಅಜೆಂಡಾ ಏನಂತ ಹೇಳಿದ್ರೆ, ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ಬೇಕು, ದೊಡ್ಡ ಮಟ್ಟದಲ್ಲಿ ಸದ್ದ ಆಗ್ಬೇಕು ಎನ್ನುವಂಥದ್ದು ಮೇನ್ ಅಜೆಂಡಾ ಆಗಿತ್ತು. ಅದೇ ತರ ಕೂಡ ಆಯ್ತು ಇದು. ಯಾಕಂತ ಹೇಳಿದ್ರೆ ಖಾಲಿ ಏನೋ ಹೆಣ ನಾನು ಹೋಗಿ ಹೂಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇಷ್ಟೆಲ್ಲ ದೊಡ್ಡ ಸದ್ದು ಆಗ್ತಾ ಇಲ್ಲ ಆಯ್ತು. ಆದ್ರೆ ಬುರುಡೆ ಯಾವಾಗ ಕೈಯಲ್ಲಿ ಸಿಕ್ತು, ಬುರುಡೆ ತಕೊಂಡು ಹೋದಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಸದ್ದು ಆಗತ್ತೆ ಅಂತ ಗೊತ್ತಾಯ್ತು. ಸೊ ಅದಕ್ಕೋಸ್ಕರ ಬುರುಡೆ ಕೊಟ್ರು. ಈಗಾಗಲೇ ಬುರುಡೆ ವಿಚಾರದಲ್ಲಿ ಏನೆಲ್ಲ ಆಯ್ತು, ಒಬ್ಬ ಜೈಲಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಒಬ್ಬ ಹೋದ್ರೆ ಆಗತ್ತಾ? ಯಾರ್ಯಾರು ಇದ್ರಲ್ಲಿ ಕತೆ ಕಟ್ಟಿದ್ರಲ್ಲ, ಇನ್ವಾಲ್ವ್ಮೆಂಟ್ ಇದೆ ಅಲ್ವಾ, ಅವ್ರೆಲ್ಲರೂ ಕೂಡ ಹೋಗ್ಬೇಕಾಗತ್ತೆ. ಸೊ ಸದ್ಯ ಈಗ ಬುರುಡೆ ಬಿಟ್ಟಂತ ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಮಧ್ಯರಾತ್ರಿ 1:20ಕ್ಕೆ ಈತನ ಶಿವಮೊಗ್ಗ ಜೈಲಿಗೆ ಕರೆದುಕೊಂಡು ಹೋಗ್ಲಾಗ್ತು. ಸೊ ಕಾವೇರಿ ಬ್ಯಾರಕ್ ನಲ್ಲಿ ಸದ್ಯ ಈತನ ಇಡ್ಲಾಯಿತು. ಇನ್ನು ಮುಂದಿನ ದಿನಮಾನಗಳಲ್ಲಿ ಈತನ ಬೇರೆ ಬ್ಯಾರಕ್ ಶಿಫ್ಟ್ ಮಾಡಲಾಗುತ್ತೆ. ಸದ್ಯ ಈಗ ಅದರಲ್ಲಿ 850ಕ್ಕೂ ಅಧಿಕ ಕೈದಿಗಳಿರುವಂತಹ ಹೈಟೆಕ್ ಕಾರಾಗೃಹ ಇದು. ಸೊ ಅಲ್ಲಿ ಶಿಫ್ಟ್ ಮಾಡಲಾಯಿತು. ಯಾಕಂತ ಹೇಳಿ ಹಿರಿಯಡ್ಕ ಅಲ್ಲೋ ಅಲ್ಲೋ ಅಂತ ಇದ್ದಂತ ಸಂದರ್ಭದಲ್ಲಿ ಮತ್ತೇನಾದ್ರೂ ಕೈದಿಗಳ ನಡುವೆ ಗಲಾಟೆ ಆಗ್ಬಹುದು, ಹೊಟ್ಟೆಪೆಟ್ಟೆಲ್ಲ ಆಗತ್ತೆ. ಧರ್ಮಸ್ಥಳ ಪರವಾಗಿದ್ದವರು, ಧರ್ಮಸ್ಥಳ ವಿರುದ್ಧವಾಗಿದ್ದವರು ಅಂತ ಹೇಳ್ಕೊಂಡು ಅಲ್ಲೂ ಕೂಡ ಶುರು ಆಗ್ಬಿಡುತ್ತೆ ಟೀಮ್ಗಳು. ಸೊ ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಬುರುಡೆ ಚಿನ್ನಯ್ಯ ಕತೆ ಕಟ್ಟಿದ, ಜೈಲಿ ಬಂದ ಅಂತ ಗೊತ್ತಾದ್ರೆ ಈತನು ಬಿಡ್ತಾರ? ಕೈದಿಗಳ ನಡುವೆ ಹೊಡಪೆಟ್ಟಾಗಿರುವಂತದ್ದು ಸಾಕಷ್ಟು ನಾವು ನೋಡಿದ್ವಿ, ಅವ್ರವ್ರ ನಡುವೆ ಹೊಡ್ಕೊಂಡಿರುವಂತದ್ದು. ಆದ್ರೆ ಇದು ಯಾವುದಕ್ಕೂ ಸಮಸ್ಯೆ ಆಗಬಾರ್ದು. ಸೊ ಈ ನಿಟ್ಟಿನಲ್ಲಿ ಭದ್ರತೆ ದೃಷ್ಟಿಯಿಂದ ಶಿವಮೊಗ್ಗ ಜೈಲಿಗೆ ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಇನ್ನೊಂದು, ಈ ಮೂವರಿಗೆ SIT drill ಕೂಡ ಮಾಡಿತು. ಯಾರ್ಯಾರು ಹಾಗಾದ್ರೆ ಅಂತ ನೋಡ್ತಾ ಹೋಗೋದಾದ್ರೆ, SIT ಕಚೇರಿಯಲ್ಲಿ ನಿನ್ನೆ ಚಿನ್ನಯ್ಯನನ್ನ ತೀವ್ರ ವಿಚಾರಣೆ ಕೂಡ ನಡೆಸಲಾಗಿದೆ. SIT ವಿಚಾರಣೆ ವೇಳೆ ಚಿನ್ನಯ್ಯ ಮತ್ತಷ್ಟು ಸ್ಫೋಟಕ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾನೆ. ಅಂದ್ರೆ ನಿನ್ನೆ ಮಧ್ಯರಾತ್ರಿ ಆತನನ್ನು ಶಿಫ್ಟ್ ಮಾಡಿದ್ದು, ಸೊ ಅದಕ್ಕೂ ಮುಂಚೆ SIT ಅಧಿಕಾರಿಗಳನ್ನು ನಿನ್ನೆ ಕಸ್ಟಡಿ ಅಂತ್ಯ ಆಗ್ತಿದೆ ಅಲ್ವಾ, ಅವತ್ತು ತನಿಖೆ ನಡೆಸಂತ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕ ಮಾಹಿತಿಗಳನ್ನು ಕೂಡ ರಿವೀಲ್ ಮಾಡಿದ್ದಾನೆ. ಬುರುಡೆ ಷಡ್ಯಂತ್ರದಲ್ಲಿ ಹಲವರ ಹೆಸರು ಉಲ್ಲೇಖ ಕೂಡ ಮಾಡಿದ್ದಾನೆ. ನಾನು ಈಗಲೇ ಹೇಳ್ದಂಗೆ ಯಾರ್ಯಾರ ಹೆಸರು ಉಲ್ಲೇಖ ಮಾಡಿದ್ನಲ್ಲ, ಈ ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್ ಇರ್ಬೋದು, ವಿಠಲ್ ಗೌಡ, ಇವ್ರದೆಲ್ಲ ಹೆಸರು ಉಲ್ಲೇಖ ಮಾಡೋದಕ್ಕೋಸ್ಕರ ಈಗ ಈತನ ಪರಿಸ್ಥಿತಿ ಈ ರೀತಿ ಆಗಿರುವಂತದ್ದು. ಸೊ ಷಡ್ಯಂತ್ರ ನಡೆದಿರೋದು ನಿಜ ಅಂತ ಚಿನ್ನಯ್ಯ ಹೇಳ್ಬಿಟ್ಟಿದ್ದಾನೆ. ಸ್ಟಾರ್ಟು ದೂರ್ ಕೊಡೋಕ್ ಬಂದ, ಲಾಯರ್ ಇದ್ದಿದ್ರು ಅವನ ಜೊತೆ, ಸಂಗಡಿಗರಿದ್ದಿದ್ರು, ಏನು ಹೈಫೈ ಕಾರಲ್ಲಿ ಬಂದ್ರು, ಕರ್ಕೊಂಡು ಹೋಗೋದೇನು, ಆತನ ಕರ್ಕೊಂಡ್ ಬಂದು ಬಿಡೋದೇನು, ಈ ಅನಾಮಿಕ ಅಂತ ಹೇಳ್ಕೊಂಡು ಹೆಸರಿಟ್ಕೊಂಡು ಬಂದ, ಭೀಮಾ ಅಂತ ಹೆಸರಿಟ್ಬಿಟ್ರು. ಸೊ ಈತನ್ನ ಒಂದು ಬೇರೆ ಪ್ರದೇಶಕ್ಕೆ ಕರ್ಕೊಂಡು ಹೋಗೋದು, ಯಾರಿಗೂ ಗೊತ್ತಿಲ್ಲದೆ ಇರುವಂತ ಪ್ರದೇಶಕ್ಕೆ, ಸುಳಿವೇ ಇಲ್ಲದೆ ಇರುವಂತ ಪ್ರದೇಶಕ್ಕೆ ಕರ್ಕೊಂಡು ಹೋಗೋದು, ಬೆಳಿಗ್ಗೆ SIT ತನಿಖೆಗೆ ಈತನ್ನ ಕರ್ಕೊಂಡು ಬಂದು ಬಿಡೋದು, ಸೊ ಇದೆಲ್ಲವೂ ಕೂಡ ನಡೀತು. ಆ ಸಂದರ್ಭದಲ್ಲಿ ಏನೇನು ಆಯ್ತು ಅಂತ ಹೇಳ್ಕೊಂಡು ಪ್ರತಿಯೊಂದು ಸತ್ಯವನ್ನ ಕಕ್ಕಿದ್ದಾನೆ ಚಿನ್ನಯ್ಯ ಅಂತ ಗೊತ್ತಾಗ್ತಾ ಇದೆ. ನನ್ನನ್ನ ಬಳಸ್ಕೊಂಡು ಧರ್ಮಸ್ಥಳಕ್ಕೆ ಕಳಂಕ ತರಲು ಹುನ್ನಾರ.
ಇದನ್ನು ಹೇಳ್ಬಿಟ್ಟಿದ್ದಾನೆ. ಇವರೆಲ್ಲರೂ ಸೇರ್ಕೊಂಡು ನನ್ನನ್ನು ಬಳಸ್ಕೊಂಡ್ರು, ಧರ್ಮಸ್ಥಳ ಕ್ಷೇತ್ರಕ್ಕೆ ಕಳಂಕ ತರುವಂತ ಹುನ್ನಾರ ಮಾಡಿಬಿಟ್ರು ಅಂತ ಈತ ಹೇಳ್ಬಿಟ್ಟಿದ್ದಾನೆ. ಸೊ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲು ಷಡ್ಯಂತ್ರ ಮಾಡಿದ್ದಾರೆ. ನೋಡಿ, ಇವರೆಲ್ಲರೂ ಒಂದು ಟೀಮ್ ಮಾಡಿಕೊಂಡು ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲು ಒಂದು ಷಡ್ಯಂತ್ರ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟಿದ್ದಾರೆ. SIT ಎದುರು ಗ್ಯಾಂಗ್ ಹೆಸರನ್ನ ಬಾಯಿ ಬಿಟ್ಟಿರುವಂತ ಚಿನ್ನಯ್ಯ, ಗ್ಯಾಂಗ್ ಅಂದ್ರೆ ಇನ್ ಬೇರೆ ಯಾರು ಇಲ್ಲ, ಇವರಿಷ್ಟು ಜನ ಇದ್ದಾರೆ, ಸಾಕಷ್ಟು ಜನ ಯೂಟ್ಯೂಬರ್ಗಳು ಇದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ಯಾಕಂದ್ರೆ ಹೇಳಿದ್ರೆ ಯೂಟ್ಯೂಬ್ಗಳಿಗೆ ಫಂಡಿಂಗ್ ಮಾಡ್ಲಾಗ್ತಾ ಇದೆ ಅಂತ ಅಭಿಷೇಕ್ ಕೂಡ ಬಾಯಿ ಬಿಟ್ಟಿದ್ದಾನೆ. ಜೊತೆಗೆ SIT ಎದುರು ಗ್ಯಾಂಗ್ ಹೆಸರನ್ನ ಈಗಾಗಲೇ ಬಾಯಿ ಬಿಟ್ಟಿದ್ದಾನೆ. ಜಯಂತ್ ಮಟ್ಟಣ್ಣನವರ್, ವಿಠಲ್ ಗೌಡಗೆ ಡವ ಡವ ಶುರುವಾಗಿದೆ. ನಿರಂತರವಾದಂತಹ ತನಿಖೆಯನ್ನ ಎದುರಿಸುವಂತಹ ಒಂದು ಪರಿಸ್ಥಿತಿ ಈಗ ಜಯಂತ್ ಹಾಗೆ ಮಟ್ಟಣ್ಣನವರ್ ಹಾಗೆ ವಿಠಲ್ ಗೌಡಗೆ ಶುರುವಾಗಿದೆ. ನಿನ್ನೆ ವಿಠಲ್ ಗೌಡ ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ SIT ಅಧಿಕಾರಿಗಳು. ಸ್ಪಾಟ್ ಮಹಾಜರಿಗೆ ಕರ್ಕೊಂಡು ಹೋಗಿದ್ದಾರೆ. ವಶಕ್ಕೆ ಪಡೆದೆ ಸ್ಪಾಟ್ ಮಹಾಜರಿಗೆಲ್ಲ ಕರ್ಕೊಂಡು ಹೋಗಲ್ಲ. ಸೊ ಈತನನ್ನ ವಶಕ್ಕೆ ಪಡೆದ್ಬಿಟ್ಟು ನಿನ್ನೆ ಸ್ಪಾಟ್ ಮಹಾಜರಿಗೆ ಕರ್ಕೊಂಡು ಹೋಗಿದ್ದಾರೆ. ಎಸ್, ಇದೆಲ್ಲ ಒಂದು ಪಾರ್ಟ್ ಆದ್ರೆ ಮುಂದೆ ಇದೇ ವಿಚಾರಕ್ಕೆ ಒಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಇದೇ ಬುರುಡೆ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ಇದು. ಬುರುಡೆ ಕೇಸ್ನಲ್ಲಿ ದಿನಕ್ಕೊಂದು ಸ್ಫೋಟಕ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. SIT ಠಾಣೆಯಲ್ಲಿ ನಿನ್ನೆ ನಾಲ್ವರ ವಿಚಾರಣೆ ಕೂಡ ನಡೆಸಲಾಯಿತು. ಯೂಟ್ಯೂಬರ್ ಅಭಿಷೇಕ್, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡರನ್ನ SIT ಅಧಿಕಾರಿಗಳು ತೀವ್ರ ವಿಚಾರಣೆಯನ್ನ ನಡೆಸಿದ್ದಾರೆ. ವಿಚಾರಣೆಯಲ್ಲಿ SITಗೆ ಹಲವರ ಮೇಲೆ ಅನುಮಾನ ಕೂಡ ವ್ಯಕ್ತವಾಗಿದೆ. ಸಂಚಿನ ಬಗ್ಗೆ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ SIT ಅಧಿಕಾರಿಗಳು ಕೇಳಿದ್ರು. ಚಿನ್ನಯ್ಯಗೆ 14 ದಿನ ನ್ಯಾಯಾಂಗ ಬಂಧನ ನೀಡಿರುವಂತಹ ಕೋರ್ಟ್ ರಾತ್ರೋರಾತ್ರಿ ಶಿವಮೊಗ್ಗಕ್ಕೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಿದ್ದಾರೆ. ಈಗ ಬುರುಡೆ ಕೇಸ್ನಲ್ಲಿ ದಿನಕ್ಕೊಂದು ಸ್ಫೋಟಕ ತಿರುವನ್ನ ಪಡ್ಕೊಂಡು ಹೋಗ್ತಾನೆ ಇದೆ. SIT ಠಾಣೆಯಲ್ಲಿ ನಿನ್ನೆ ನಾಲ್ವರ ವಿಚಾರಣೆ ಕೂಡ ಕರೆಯಲಾಯಿತು. ವಿಚಾರಣೆ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳು ಕೂಡ ಲಭ್ಯವಾಯಿತು. ಯಾರ್ಯಾರ ಹೆಸರು ಯಾರ್ಯಾರು ಹೇಳಿದ್ದಾರೆ. ಈಗ ಚಿನ್ನಯ್ಯ ನನಗೆ ಬುರುಡೆ ಕೊಟ್ಟಿದ್ದು ಟಿ ಜಯಂತ್ ಅಂದಾನೆ, ಟಿ ಜಯಂತ್ ಹೇಳಿದ್ರು, ಮಟ್ಟಣ್ಣನವರು ಅಂತ ಹೇಳಿದ್ರು. ಮಟ್ಟಣ್ಣನವರಿಗೆ ಕೊಟ್ಟಿರುವಂತದ್ದು ಯಾರು ಹಾಗಾದ್ರೆ? ಇದೆಲ್ಲ ಹೋಗ್ತಾ ಇರುವಂತದ್ದು ಸುತ್ತಕೊಂಡಿದ್ದು ಕೊನೆಯದಾಗಿ ಸೌಜನ್ಯ ಮಾವ ವಿಠಲ್ ಗೌಡ. ವಿಠಲ್ ಗೌಡ ಅವರನ್ನು ಕರೆಸಿ ಕೂಡ ವಿಚಾರಣೆ ನಡೆಸಿದ್ದಾರೆ. ಒಂದು ಮಾತು ವೀಕ್ಷಕರೇ, ಈಗ ಸಾಕಷ್ಟು ಅಪಪ್ರಚಾರವನ್ನ ಮಾಡೋಕ್ ಹೋದ್ರು ಅಂತ ಈಗ ಆರೋಪ ಇರುವಂತದ್ದು ಈ ಟೀಮ್ ಮೇಲೆ. ಆದ್ರೆ ಎಷ್ಟೇ ಆರೋಪ ಮಾಡ್ಲಿ, ಒಂದು ಕ್ಷೇತ್ರದ ಹೆಸರನ್ನ ಎಷ್ಟೇ ಹಾಳು ಮಾಡೋಕ್ ಹೋಗ್ಲಿ, 100 ಜನ ಹುಟ್ಕೊಂಡಿರ್ಲಿ ಹಾಳು ಮಾಡೋಕೆ, ಆದ್ರೆ ಕಾಯೋನು ಒಬ್ಬ ಇದ್ದೇ ಇರ್ತಾನೆ. ಈ ದೇಶ ಆಗ್ಲಿ ಅಥವಾ ಹಳ್ಳಿ ಆಗ್ಲಿ ಅಥವಾ ಕ್ಷೇತ್ರ ಆಗ್ಲಿ ಅಥವಾ ಗ್ರಾಮ ಆಗ್ಲಿ, ಏನೇ ಆಗ್ಲಿ, ಬೇಕಾದ್ರೆ 1000 ಜನ ಆ ಕ್ಷೇತ್ರ, ಹಳ್ಳಿ, ದೇಶವನ್ನ ಹಾಳು ಮಾಡೋಕೆ ಹೊರಟಿರುವಂತ ಗುಂಪು ಒಂದಿದ್ರೆ, ಆದ್ರೆ ಕಾಯೋನ್ ಒಬ್ಬ ಇದ್ದೇ ಇರ್ತಾನೆ ಅಂತ ಪರಿಸ್ಥಿತಿ ಇವರಿಗೀಗ ನಿರ್ಮಾಣ ಆಯಿತು. ಏನು ಹಾಳು ಮಾಡುವಂತ ಷಡ್ಯಂತ್ರ ರೂಪಿಸಿದ್ದೆ ನನ್ನಿಂದ, ಹಾಗಾದ್ರೆ ಸೂತ್ರಧಾರ ಒಬ್ಬ ಇರ್ಬೇಕಲ್ವ ಇದೆಲ್ಲ?
ಈಗ ಗೊಂಬೆನ ಆಟ ಆಡಿಸೋನೊಬ್ಬ ಸೂತ್ರಧಾರ ಇರ್ಬೇಕಲ್ವಾ? ಆ ಸೂತ್ರಧಾರ ಯಾರು ಹಾಗಾದ್ರೆ? ಆ ಸೂತ್ರಧಾರ ಯಾರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಸೂತ್ರಧಾರ ವಿಠಲ್ ಗೌಡನ ಹಾಗಾದ್ರೆ? ಯಾಕಂತ ಹೇಳಿದ್ರೆ ಬುರುಡೆ ತಗೊಂಡು ಬಂದು ಕೊಟ್ಟಿದ್ದೆ ಅವನು ಅಂತ ಗಿರೀಶ್ ಮಟ್ಟಣ್ಣನವ್ರು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ಯಾಕಂತ ಹೇಳಿದ್ರೆ ಬುರುಡೆ ಸಿಗ್ಬೇಕಲ್ವಾ ಫಸ್ಟು. ಚಿನ್ನಯ್ಯ ಎಲ್ಲೋ ತಮಿಳುನಾಡಲ್ಲಿ ಇದ್ದಾನೆ, ಅದಾದ ನಂತರ ಮತ್ತೆ ಬೆಳ್ತಂಗಡಿ ಬಂದಿದ್ದಾನೆ, ಅವ್ರ ಅಕ್ಕ ಏನೋ ಕರ್ಸ್ಕೊಂಡಿದ್ದಾರೆ, ಇಲ್ಲೊಂದು ಕೆಲಸ ಇದೆ ಬಾ ಅಂತ ಹೇಳಿದಂತ ಸಂದರ್ಭದಲ್ಲಿ ಅಲ್ಲಿ ನೇತ್ರಾವತಿ ದಡಿ ಪಕ್ಕದಲ್ಲಿ ಏನೋ ಕೂತ್ಕೊಂಡಿದ್ದಾನೆ ದಡದಲ್ಲಿ. ಅಷ್ಟೊತ್ತಿ ಏನಾಯ್ತು ಅಂತ ಹೇಳಿದ್ರೆ ಇವ್ರು ಯಾರೋ ನೋಡ್ಬಿಟ್ರು, ಕರೆದ್ರು, ಈ ತರ ಬುರುಡೆ ಪ್ರಕರಣ ಬಿಟ್ರು, ನಾನು ಅದನ್ನೆಲ್ಲ ತಕೊಂಡು ಮಾಧ್ಯಮ ಮುಂದೆ ಹೇಳದೆ ದೂರ್ ಕೊಟ್ಬಿಟ್ಟೆ, ಅದೊಂದು ದೊಡ್ಡ ಸುದ್ದಿ ಆಗ್ಬಿಡ್ತು. ಇವಾಗ ಏನಾಯ್ತು, ಇದ್ರ ಜೊತೆ ಸುಜಾತ ಭಟ್ಟು ಸೇರ್ಕೊಂಡ್ಬಿಟ್ಟು ಹುಡ್ತೇ ಇರೋ ಮಗನ ಹುಡ್ಸ್ಬಿಟ್ರು ಅನನ್ಯ ಭಟ್ ಅಂತ. ಅದ್ರ ಜೊತೆ AI creator Sameer MD ಆತ ಏನ್ ಮಾಡಿದ್ದಾನೆ, ಅದನ್ನು ಕೂಡ AI ಅಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟ ಅವನೇ. ಸೊ ಇದೇ ವಿಚಾರಕ್ಕೆ ಇನ್ನೊಂದು ಅಪ್ಡೇಟ್ಸ್. ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದು. Rebel TV ಬಿಚ್ಚಿಡ್ತಾ ಇದೆ ಬುರುಡೆ ಮೂಲದ ರಹಸ್ಯ. ಮೂಲ ಎಲ್ಲಿಂದ ಬಂತು? ಹಾಗಾದ್ರೆ ಬುರುಡೆ ಕೊಟ್ಟಿದ್ಯಾರು? ನೇತ್ರಾವತಿ ತೀರದ ರಹಸ್ಯವಾದ್ರೂ ಏನು? SIT ವಿಚಾರಣೆ ವೇಳೆ ಬಯಲಾಯಿತು ಸ್ಫೋಟಕ ಮಾಹಿತಿ. ಚಿನ್ನಯ್ಯ SIT ಮುಂದೆ ಹಲವರ ಹೆಸರನ್ನ ಉಲ್ಲೇಖ ಕೂಡ ಮಾಡಿದ್ದಾನೆ. ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಯಾರ್ಯಾರ ಸಭೆಯನ್ನ ನಡೆಸಲಾಯಿತು, ಸಭೆ ಮಾಡಿದಂತ ಸಂದರ್ಭದಲ್ಲಿ ಯಾರ್ಯಾರು ಇದ್ದಾರೆ, ಎಲ್ಲವನ್ನು ಕೂಡ ಚಿನ್ನಯ್ಯ ಬಾಯಿ ಬಿಟ್ಟಿದ್ದಾನೆ. ಎಲ್ಲೆಲ್ಲಿ ಸಭೆಯನ್ನ ಮಾಡಲಾಯಿತು ಎಲ್ಲವನ್ನು ಕೂಡ ಚಿನ್ನಯ್ಯ ಬಾಯಿ ಬಿಟ್ಟಿದ್ದಾನೆ. ಅಂದ್ರೆ ಇದರಲ್ಲಿ ಮೇನ್ ಸೂತ್ರಧಾರ ಯಾರು, ಮೂಲ ಯಾರು, ಬುರುಡೆ ಎಲ್ಲಿಂದ ಬಂತು? SIT ವಿಚಾರಣೆ ವೇಳೆ ಮಹತ್ವದಾದಂತ ಮಾಹಿತಿಯನ್ನ ಬಿಟ್ಕೊಟ್ಟು ಬಿಟ್ಟಿದ್ದಾರೆ ಇವರೆಲ್ಲರೂ ಸೇರ್ಕೊಂಡು. ಈಗ ಒಬ್ಬ ಸಿಕ್ಕಾಕೊಂಡ್ರೆ ಸಾಕು, ಎಲ್ಲರೂ ಕೂಡ ಸಿಕ್ಕಾಕೊಳ್ತಾರೆ. ಒಬ್ಬ ಸಿಕ್ಕಾಕೊಂಡ್ರೆ ಸಾಕು. ಯಾಕಂತ ಹೇಳಿದ್ರೆ ಅವನಿಂದನೇ ಶುರು ಆಗೋದಲ್ವೇ. ಈಗ ಏನು ಗೊತ್ತಿಲ್ಲದೆ ಇರೋನ ಹತ್ರ ಬುರುಡೆ ಕತೆ ಕಟ್ಬಿಟ್ಟು ಹೇಳುವಂತ ಹೇಳಿದವರು ಇವರೇ ಅಂತ ಗೊತ್ತಾಗ್ತಾ ಇದೆ. ಆತ ಫಸ್ಟ್ ದೂರುದಾರ, ಈಗ ಏನಾಗಿದ್ದಾನೆ, ಆರೋಪಿ ಆಗಿದ್ದಾನೆ. ಆತನೇ ಫಸ್ಟ್ ಈಗ ಜೈಲಿಗೆ ಹೋಗ್ಬಿಟ್ಟಿದ್ದಾನೆ. ಹಾಗಾದ್ರೆ ಇವರು ಬೆನ್ಗಡೆಯಿಂದ ಈಗ ಸರದಿ ಸಾತ್ನಲ್ಲಿ ಜೈಲಿಗೆ ಹೋಗೋದು ಯಾರು? ಹಾಗಾದ್ರೆ ಹೋಗ್ಬೇಕಲ್ವ ಇವರೆಲ್ಲರೂ ಕೂಡ ಜೈಲಿಗೆ? ನೋಡಿ, ಇವರೆಲ್ಲ 2012ರಲ್ಲಿ ನಡೆದಿರುವಂತ ಪ್ರಕರಣ ಒಂದಿಷ್ಟು ಜನ ಈ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ವಿರೋಧವನ್ನ ವ್ಯಕ್ತಪಡಿಸ್ಬಿಟ್ರು. ಅಲ್ಲಿ ಎಲ್ಲರ ಮನಸ್ಸಲ್ಲಿ ಇರೋದು ಒಂದೇ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಒಂದು ಒಳ್ಳೆ ಹೋರಾಟ, ಪ್ರಭಾವಿ ಇರ್ಲಿ ಯಾರೇ ಇರ್ಲಿ, ದೇಶದ ಕಾನೂನು ಎಲ್ರಿಗೂ ಕೂಡ ಒಂದೇ, ಎಲ್ರೂ ಕೂಡ ತಪ್ಪಿತಸ್ಥರಾದ್ರೆ ಅವ್ರನ್ನೆಲ್ಲರೂ ಕೂಡ ಒಳಗಡೆ ಹಾಕಿ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ರು, ನೈಜವಾದಂತ ಪ್ರತಿಭಟನೆ. ಸೊ ಈ ಪ್ರತಿಭಟನೆ ಹೋಗ್ತಾ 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 ಏನಾಯ್ತು, ಫಂಡಿಂಗು ಫಂಡಿಂಗು ಎಲ್ಲವೂ ಕೂಡ ಬಂದ್ಬಿಡ್ತು. ಯಾಕಂತ ಹೇಳಿದ್ರೆ ಯೂಟ್ಯೂಬರ್ ಈಗ ಹೇಳಿದ್ನಲ್ವಾ, ಅಭಿಷೇಕು, ಆ ಸುಮಂತು, ಚಂದನ್ ಗೌಡ ಇವರೆಲ್ಲ ಹೇಳಿಕೆ ಕೊಡ್ತಾ ಇದ್ರಲ್ಲ, ಫಂಡಿಂಗ್ ಆಗ್ತಾ ಇದೆ, ಅಭಿಷೇಕು ಫಂಡಿಂಗ್ ಕೊಡೋಣ ಬನ್ನಿ, ನಾವು ಹೇಳ್ದಾಗ ನೀವು ಮಾಡಬೇಕು, ಎಕ್ಸ್ಕ್ಲೂಸಿವ್ ವಿಡಿಯೋಸ್ಗಳನ್ನ ಕೊಡ್ತೀವಿ ಅಂತ ಹೇಳಿಕೊಂಡು ಆ ಒಂದು ಪ್ರತಿಭಟನೆಯನ್ನೇ ದಿಕ್ಕು ತಪ್ಪುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ನೋಡಬೇಕು ಏನೇನಾಗುತ್ತೆ ಈ ಪ್ರಕರಣಕ್ಕೆ, ಇನ್ನಿಷ್ಟು ಮಾಹಿತಿಗಳನ್ನ ಕೊಡೋಣ. ಸೊ ಅದಕ್ಕೂ ಮುಂಚೆ ಟೈಮ್ ಆಯಿತು.
ಓಕೆ ವೀಕ್ಷಕರೇ, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೀವು ನೋಡ್ತಾರೆ ರೆಬೆಲ್ ಟಿವಿ, ಇದು ನಿಮ್ಮ ಧ್ವನಿ.